ಏನ್ ನಡೆದಿರ್ಬೋದಪ್ಪ ದೇವ್ರೇ. ಹಾ, ನನಗೇನೋನ ಅವ್ರು ನಿಜವಾಗ್ಲೂ ಸಾವ್ಕಾರ ಹೆಂಡ್ತಿನೇ ಇರ್ಬೇಕು. ಹ್ಮ್, ಕಾಳಮ್ಮರೆಲ್ಲೋ ಹೆರ್ಗಿಗೆ ಅಂತ ಹೇಳಿ ಊರಿಗೆ ಪಾರಿಗೆ ಹೋದಾಗ್ಲೋ ಎಲ್ಲೋನ ಎಲ್ಲೋ ಆಯಮ್ಮನ ಜೊತೆಗೆ ಸೇರ್ಕೊಂಡಿರ್ಬೇಕು ಸಾವ್ಕಾರರು. ಹಾ, ಭಾರಿ ರಸಿಕರು ನಮ್ಮ ಸಾವ್ಕಾರರು. ಈಗಲೇ ಹಿಂಗಾಡ್ತಾರೆ, ಇನ್ನು ಆವಾಗ ಕೇಳ್ಬೇಕಾ? ಹ್ಮ್, ಇನ್ನು ಯಾರು ಬರ್ಲಿಲ್ವಲ್ಲಪ್ಪ. ನನ್ನ ಗಂಡನಾದ್ರೂ ಬಂದಿದ್ರೆ ಅಲ್ಲಿ ಏನ್ ನಡೀತು ಅಂತ ಹೇಳಿ ತಿಳ್ಕೊಬೋದಾಗಿತ್ತು. ನಾನು ಹೋಗೋಣ ಅಂತಂದ್ರೆ ಅಯ್ಯೋ ಎಲ್ಲಿ ಆ ಕಾಳಮ್ಮರು ನನ್ನ ಮೇಲೆ ಎದ್ರ ಎಗರಾಡ್ಬಿಡ್ತಾರೋ, ಮಂತಾಗಿರೋದ್ ಬಿಟ್ಟು ಇಲ್ಲಿಗೆ ಯಾಕೆ ಬಂದೆ ಅಂತ ಹೇಳಿ ಅಂತಾನ ಸುಮ್ಮನಾಗಿದ್ದೀನಿ. ಅವರೇ ಬಂದ್ರೆ ವಿಷಯ ಗೊತ್ತಾಗುತ್ತೆ ಅಂತಾನ. ಹ್ಮ್, ಮಲ್ಲಿ ಬಂದ ಇವಾಗ? ಅಯ್ಯೋ, ಇಷ್ಟೊತ್ತು ಏನ್ ಮಾಡ್ತಾ ಇದ್ದಿ ಅಲ್ಲಿ? ಚಿಕ್ಕ ಸಾವ್ಕಾರರು ಬರ್ಲಿಲ್ವಾ? ಇಲ್ಲ ಗುಲಾಬಿ, ಅಲ್ಲಿ ತುಂಬಾ ಕೆಲಸ ಇತ್ತು, ಕೂಲರ್ ಬೇರೆ ಬಂದಿದ್ರಲ್ಲ, ನೀನು ಹೋಗು, ಬುತ್ತಿ ಕೂಡ ಇಲ್ಲೇ ಇಕ್ಕಿ, ನಾನೆಲ್ಲ ನಾ ಸಾಯಂಕಾಲಕ್ಕೆ ಗಾಡಿಗೆ ಹಾಕಿ ಕಳಿಸ್ತೀನಿ ಅದನ್ನ ಅಂತ ಹೇಳಿದ್ರು. ಹಾ, ಯಾಕೆ? ಅಯ್ಯೋ, ಇಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಾ ಮಲ್ಲಿ? ಏನಾಯ್ತು ಗುಲಾಬಿ? ಅದೇನಾಯ್ತು ಗೊತ್ತಾ ಮಲ್ಲಿ, ನೀನು ಬುತ್ತಿ ಹೊತ್ಕೊಂಡು ಹೊಲ್ದಕ್ ಹೋದೆ. ಹೊಲ್ದಕ್ ಹೋಗಿ ಒಂದ್ ಸ್ವಲ್ಪ ಹೊತ್ತಿಗೆನೆ ಯಾರೋ ಒಬ್ರು ಹೆಂಗಸ್ರು ಬಂದಿದ್ರು, ಒಬ್ಳು ಹುಡುಗಿ ಇನ್ನೊಂದು ಹುಡುಗ, ಮೂವರು ಬಂದಿದ್ರು. ಅವರು ಸಾವುಕಾರ ಸಿದ್ದಪ್ಪರ್ನು ನೋಡ್ಬೇಕು, ನಾವು ಅವ್ರ ಹೆಂಡತಿ ಅಂತ ಹೇಳಿ ಹೇಳ್ಕೊಂಡ್ ಬಂದಿದ್ರು. ಹ್ಮ್, ಏನ್ ಹೇಳ್ತಾ ಇದೀಯ ಗುಲಾಬಿ? ಹೆಂಗ್ಸು ನಮ್ಮ ಮಾವನ ಅವ್ರ ಹೆಂಡತಿ ಅಂತ ಹೇಳ್ಕೊಂಡ್ ಬಂದಿದ್ದ. ಯಾರು, ಎಲ್ಲಿದಾರ ಅವರು? ಹಾ, ಅತ್ತೆ ಎಲ್ಗೋತು, ಮಾವ ಎಲ್ಲಿ? ಈಗ ಅವರು ಬಂದಿದ್ರಲ್ಲ, ಅವ್ರನ್ನ ಅಮ್ಮವರು ಬೈ ಬಾಯಿಗೆ ಬಂದಂಗೆ ಬೈದು ಕಳಿಸ್ಬಿಟ್ರು. ಅವರು ಇಲ್ಲೆಲ್ಲ ಕುತ್ಕೊಂತೀವಿ, ದೇವಸ್ಥಾನ ತಗೋ, Hallikatte ತಗೋ ಅಂತ ಹೇಳಿ ಹೋದ್ರು. ಸಾವುಕಾರರು ಬಂದ ತಕ್ಷಣ ಅಮ್ಮವರು ಈ ವಿಷಯ ಹೇಳಿದಕ್ಕೆ ಸಾವುಕಾರರು ಗಾಬರಿ ಆಗಿ ಎದ್ನೋ ಬಿದ್ನೋ ಅಮ್ಮಂಗೆ ಓಡೋದ್ರು. ಅವ್ರು ಎಲ್ಲಿದ್ದಾರೆ ಅಂತ ಹೇಳಿ ಹುಡ್ಕೊಂಡು. ಅದಕ್ಕೆ ಅವರಿಂದೇನೆ ಅಮ್ಮವರು ಹೋಗ್ಯವ್ರೆ, ಆಮೇಲೆ ನಮ್ಮ ಮನೆಯವರು ಅವರಿಂದೆ ಹೋಗ್ಯವ್ರೆ. ಅಲ್ಲಿ ಏನಾಗಿತ್ತೋ ಏನೋ ಗೊತ್ತಿಲ್ಲ, ಯಾರು ಬರ್ಲೇ ಇಲ್ಲ. ಅಲ್ಲೇ ಹೋಗಿ ಎಷ್ಟೊತ್ತಾಯ್ತು. ಅಯ್ಯೋ ದೇವ್ರೇ, ಇಷ್ಟೆಲ್ಲ ಆಯ್ತಾ? ನಾನು ಬಿಡು, ಇನ್ನೇನು ಹೆಂಗು ಬಿಸ್ಲಿಲ್ವಲ್ಲ, ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಇದ್ದು ಹೋಗೋಣ ಅಂತೇಳಿ ನಾನು ನಮ್ಮ ಮನೆಯವರು ನಾ ಗುಡ್ಲತ್ತ ಕೂತ್ಕೊಂಡು ಮಾತಾಡ್ತಿದ್ವಿ ಸುಮ್ಮನೆ. ಹಾ, ಜಾಸ್ತಿ ದಿನ ಆಗಿತ್ತಲ್ಲ ನಾನು ಹೊಲ್ದಕ್ಕೆ ಹೋಗಿ, ಅದಕ್ಕೆ ಕೂತ್ಕೊಂಡಿದ್ದೆ. ಹಾ, ಎಳ್ನೀರ್ ತಂದು ಕೊಟ್ರು, ಎಳ್ನೀರ್ ಕುಡ್ದು ಒಂದ್ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಮಾತಾಡ್ತಿದ್ವಿ. ಅಯ್ಯೋ, ಇಷ್ಟೆಲ್ಲ ನಡ್ದೈತಾ? ಅಯ್ಯೋ ದೇವ್ರೆ, ಎಲ್ಲಿದ್ದಾರೆ ಇವಾಗ ಅವರು? ಎಲ್ಲ ಇದಾರ ಗೊತ್ತಿಲ್ಲ, ಇದೇ ಊರ್ನಾಗ ಇರ್ತಾರೆ ಒಟ್ಟಿನಲ್ಲಿ. ಹ್ಞೂ, ನೀನೇನು ಹೋಗ್ಬೇಡ ಬಿಡು, ಈಗ್ಲಾಗ್ಲ ಯಾರಾದ್ರೂ ಬಂದೇ ಬರ್ತಾರೆ. ಅಯ್ಯಯ್ಯೋ, ನನ್ನ ಗಂಡ ಇಂಥ ಕೆಲಸ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ವಲ್ಲಪ್ಪ. ನನ್ನ ಜೀವನದಲ್ಲಿ ಯಾವತ್ತೂ ಇಂಥದ್ದೊಂದು ಸಣ್ಣ ಸುಳಿಗೂ ಸಿಗ್ಲಿಲ್ಲ ನನ್ನ ಗಂಡ ಇನ್ನೊಬ್ಬಳು ನಿಕ್ಕೊಂಡಿರ್ಬೋದು ಅಂತಾನ. ಅಯ್ಯಯ್ಯೋ ಅಯ್ಯೋ ದೇವ್ರೆ, ಈ ವರ್ಷ ತಕ ನನ್ನ ಮೋ ನನಗೆ ಮೋಸ ಮಾಡ್ಕೊಂಡೆ ಜೀವನ ಕಳೆದ್ಬಿಟ್ರಲ್ಲ ನಮ್ಮ ಯಜಮಾನ್ರು. ಅಯ್ಯೋ, ಎಷ್ಟು ನಂಬಿದ್ದೆ ನಾನು. ಅಯ್ಯೋ, ಅವ್ರಿಗೋಸ್ಕರ ಎಷ್ಟು ಕಷ್ಟಪಟ್ಟು ಮನೆ ನಡೆಸ್ಕೊಂಡು ಹೋಗ್ತಿದ್ದೆ. ಅಯ್ಯಯ್ಯೋ, ನನಗೂ ನನ್ನ ಮಕ್ಳಿಗೂ ಬಾವಿಗೋ ಕೆರೆಗೋ ಬಿದ್ದು ಸಾಯೋದ್ ಬಿಟ್ರೆ ಇನ್ನೇನು ಉಳ್ದಿಲ್ಲ. ಅಯ್ಯೋ ದೇವ್ರೇ. ಅಯ್ಯೋ ನಾನು ಇಟ್ಟಿದ್ದ ನಂಬಿಕೆನ ಒಂದ್ ಕ್ಷಣದಲ್ಲಿ ಸುಳ್ಳು ಮಾಡ್ಬಿಟ್ರಲ್ಲ. ಅಯ್ಯಯ್ಯೋ. ಅತ್ತೆ ಅತ್ತೆ ಅತ್ತೆ, ಯಾಕತ್ತೆ ಹಿಂಗ್ ಅಳ್ತಾ ಇದ್ದೀರಾ? ಏನಾಯ್ತತ್ತೆ ಅತ್ತೆ, ಏನಾಯ್ತತ್ತೆ? ಆ ಯಾಕೆ ಅಳ್ತಾ ಇದ್ದೀರಾ? ಅಮ್ಮೋರೆ ಅಮ್ಮೋರೆ, ಏನಾಯ್ತು ಅಮ್ಮೋರೆ? ಆ ಅವರು ನಿಜವಾಗ್ಲೂ ಸಾವುಕಾರ ಹೆಂಡ್ತಿನೇನಾ? ಆ ಹೇಳಿ ಅಮ್ಮೋರೆ, ಅಳಿಬೇಡಿ, ಸಮಾಧಾನ ಮಾಡ್ಕೊಳ್ರಿ. ಅದೇನಾಯ್ತು ಅಂತ ನಮಗೂ ಹೇಳಿ ಅಮ್ಮೋರೆ. ಸಾವುಕಾರ ಹೆಂಡ್ತಿನ ಅವರುನು? ಹ್ಞೂ ಕಣ್ರೆ ಮಲ್ಲಿ ಗುಲಾಬಿ, ನಿಮ್ ಸಾವುಕಾರ ನಮಗ್ ಮೋಸ ಮಾಡ್ಬಿಟ್ಟ. ಅಯ್ಯಯ್ಯೋ, ಇನ್ನೊಂದ್ ಸಂಸಾರ ನಡೆಸ್ತಾ ಇರ್ಬೋದು ಈ ಅಪ್ಪ ಅಂತೇಳಿ ನನ್ಗೊಂದ್ ಸಣ್ಣ ಇದು ಎಂತ ಸಾಸಿವೆ ಕಾಳು ಒಟ್ಟು ಅನುಮಾನ ಬರ್ದಂಗ್ ನಡ್ಕ ಬಿಟ್ನಲ್ಲೇ. ಅಯ್ಯೋ ದೇವ್ರೇ, ನಾನಿನ್ನ ಯಾಕೆ ಬದುಕಿದ್ದೀನಪ್ಪ ಇದನ್ನೆಲ್ಲ ನೋಡಕ್ಕೆ. ಅಯ್ಯೋ ಅತ್ತೆ, ಏನು ಆಗಲ್ಲ, ಸಮಾಧಾನ ಮಾಡ್ಕೊಳ್ರಿ ಅತ್ತೆ, ಅಳಬೇಡಿ. ಈಗ ಅಳೋದ್ರಿಂದ ಏನು ಪ್ರಯೋಜನ ಇಲ್ಲ. ಅಲ್ಲ, ಇಷ್ಟು ವರ್ಷಕ್ಕೆ ನಿಮ್ಗೆ ಒಂದ್ ಸ್ವಲ್ಪನೂ ಏನು ಗೊತ್ತಾಗ್ಲಿಲ್ವಾ? ಮಾವರು ಇನ್ನೊಂದ್ ಸಂಸಾರ ಏನಾದ್ರೂ ಶುರು ಗಿರು ಮಾಡಿರ್ಬೋದಂತ ಸಣ್ಣ ಸುಳಿವುನು ಸಿಗ್ಲಿಲ್ವಾ ಏನತ್ತೆ? ಆ ಇಷ್ಟು ವರ್ಷ ಆದ್ರೂ ನಿಮ್ಗೊಂದ್ ಸ್ವಲ್ಪನೂ ಗೊತ್ತಾಗಿಲ್ವಲ್ಲ? ಹಂಗ್ ನಡ್ಕೊಂಡ ಕಣಮ್ಮ ನಿಮ್ಮ ಮಾವ. ಅಯ್ಯಯ್ಯೋ, ಒಂದ್ ಸಣ್ಣ ಅನುಮಾನನೂ ಬರ್ಲಿಲ್ಲ ನನಗೆ, ಹಂಗ್ ನಡ್ಕಂತಿದ್ದ ನಿಮ್ಮ ಮಾವ ನಂತಾಗೆ. ಕುತ್ಕೊಳ್ರಿ, ಅಳ್ಬೇಡ್ರಿ, ಕುತ್ಕೊಳ್ರಿ ಅತ್ತೆ. ಅಮ್ಮೋರೆ, ಹಂಗಾದ್ರೆ ಆ ಹೆಂಗ್ಸು ಹೇಳಿದ್ದು ನಿಜಾನೇ, ಸಾವ್ಕಾರ ಹೆಂಡ್ತಿನ ಅವರು? ಹ್ಞೂ ಕಣೆ ಗುಲಾಬಿ, ನಿಜಾನೇ. ನಾನೆಲ್ಲ ಹುಚ್ಚಿಡ್ದಿರ್ಬೇಕೇನೋ, ಅದಕ್ಕೆ ಹಿಂಗೆ ಹೇಳ್ತಾ ಇದ್ದಾಳೆ ಅಂತ ತಿಳ್ಕೊಂಡಿದ್ದೆ. ಹುಚ್ಚಿ ಅವಳಲ್ಲ, ನಾವು ಕಣೆ. ಕಾಳಿ ಕಾಳಿ, ಏನಾತಿ ಹಿಂಗ್ ಕಣ್ಣೀರ್ ಸುರಿಸ್ತಾ ಇದ್ಯಾ? ಅಯ್ಯೋ ದೇವ್ರೇ, ಅಲ್ಲ ನಿನ್ ಮದ್ವೆ ಆಗಿ ಬಂದು ಈ ಮನೆಗೆ ಏಸ್ ವರ್ಷ ಕಳೆದೈತಿ, ಈ ಒಂದ ಒಂದ್ ಮೂವತ್ತು ವರ್ಷ ಕಳೆದಿರ್ಬೋದೇನೋ. ಇಷ್ಟು ವರ್ಷಕ್ಕೆ ನಾನು ಎಂದೆಂದು ನಿನ್ನ ನಿನ್ ಕಣ್ಣಾಗೆ ನೀರ್ ನೋಡಿರ್ಲಿಲ್ಲಮ್ಮ. ಇವತ್ತೇನೆ ಹಿಂಗ್ ಅಳ್ತಾ ಇದ್ಯಾ? ಏನಾತಿ ಅಂತದ್ ಆಗ್ಬಾರ್ದಾ ಆಗಂತದ್ದು? ಆ ಮಕ್ಕಳಾಗಿ ಮೊಮ್ಮಕ್ಕಳಾಗ ಆಗಿದಾವೆ. ಆ ಈಗ ಯಾಕೆ ಹಿಂಗ್ ಅಳ್ತಾ ಇದ್ಯಾ ನೀನು? ಅಯ್ಯೋ ಅತ್ತೆ, ಏನ್ ಹೇಳ್ತೀರಾ, ನಿಮ್ಮ ಮಗ ಅಂತ ಕೆಲಸ ಮಾಡ್ಬಿಟ್ಟವನಿ. ಅಳ್ದೆ ಇನ್ನೇನ್ ಮಾಡ್ಲಿ ಹೇಳ್ರಿ? ಆ ಇಂಥ ಅಲ್ಕ ಕೆಲಸ ಮಾಡಿರಿ. ಆ ನಿಮ್ಮಪ್ಪ ಹೋಗ್ಬಿಟ್ನಾ? ಅಯ್ಯೋ ದೇವ್ರಿ, ಚೆನ್ನಾಗಿ ಇದ್ನಲ್ಲಿ ಗುಂಡ್ಕಲ್ಲಿದ್ದಂಗೆ ಓಡಾಡ್ಕೊಂಡು. ಆ ಇವಾಗ ಏನತ್ತೆ ಇದ್ಕಿದ್ದಂಗೆನೆ? ಅಯ್ಯಯ್ಯೋ, ಇಂಥ ಕಿವುಡತ್ತೆ ತಗೆ ಏನ್ ಕಷ್ಟ ಹೇಳ್ಕೊಂಡ್ರೆ ಏನ್ ಪ್ರಯೋಜನ? ಆ ಅಯ್ಯೋ, ನಾನೊಬ್ಳು ನೋಡು, ಅತ್ತೆ ಅತ್ತೆ ಅಂತೇಳಿ ನಾನು ಕಷ್ಟ ಹೇಳ್ಕೊಂಡ್ರೆ ನಮ್ಮಪ್ಪ ಏನೇ ಸತ್ತೋಗ್ಯವನೇ ಅಂತ ತಿಳ್ಕೊಂತೈತಿ ಈ ಕಿವುಡು ಮುದುಕಿ. ಅಯ್ಯೋ ಗುಲಾಬಿ, ಈ ಕಿವುಡಜ್ಜಿಗೆ ಅದು ಏನಾಗೈತಿ ಅಂತ ನಾನು ನೀನಾದ್ರೂ ಹೇಳಬಾರಿ ಅರ್ಥ ಆಗಂಗೆ. ಮೋರೆ, ಸಮಾಧಾನ ಮಾಡ್ಕೊಳ್ರಿ, ನಾನು ಹೇಳ್ತೀನಿ ಆ ಅಜ್ಜಿಗೆ. ನಿಮ್ಮಜ್ಜಿ, ಅಮ್ಮೋರು ಅಳ್ತಾ ಇರೋದು ಅವ್ರಪ್ಪ ಸತ್ತಿರೋದ್ಕಲ್ಲ, ಅವರಪ್ಪ ಯಾ ಚೆನ್ನಾಗೇ ಇದಾರೆ. ಹ್ಮ್ ಚೆನ್ನಾಗಿದ್ದಾನ? ಮತ್ ಯಾಕೆ ಹೆಂಗ್ ಬಡ್ಕೊಂತ ಇದ್ದಾಳ ಅವಳು ಕಣ್ಣೀರ್ ಸುರ್ಸ್ಕೊಂಡು? ಹಾ ಈ ವರ್ಷ ಹಿಂಗ್ ಗೊತ್ತಿದ್ ನಾನು ಎಂದೂ ನೋಡಿರ್ಲಿಲ್ಲ, ಅದಕ್ಕೇನೆ ಹಿಂಗ್ ಅಳ್ತಾ ಇದ್ದಾಳಲ್ಲ. ಅವರಪ್ಪ ಎಲ್ಲ ಸತ್ತಿರ್ಬೇಕೇನೋ, ಅದಕ್ಕೇನೆ ಚಾನೆ ಅಕ್ಕ ಆಸೆ ಇಕ್ಕೊಂಡಿದ್ಲು ಅವರಪ್ಪನ ಮೇಲೆ, ಅದಕ್ಕೆ ಅಳ್ತಾ ಇದ್ದಾಳೇನೋ ಅಂದ್ಕೊಂಡೆ. ಹಾ ಹೋಗ್ಯಾವನೇನೋ ಅಂತಾರ. ಮತ್ತಿನ್ನೇನಾಗಿದೆ, ಯಾಕೆ ಹಿಂಗ್ ಬಡ್ಕೊಂತ ಇದ್ದಾಳೆ ಕಾಳಿ? ಹಾ ಏನಾಗೈತೆ ಅವಳಿಗೆ ದೊಡ್ಡ ರೋಗ?
ತಿಮ್ಮಜ್ಜಿ, ನಿಮ್ಮ ಮಗ ನಿಮ್ಮ ಮಗ ಸಾವ್ಕಾರ ಸಿದ್ದಪ್ಪ ಅವ್ರಿಲ್ವೇ, ಅವರು ಇನ್ನೊಂದ್ ಮದ್ವೆ ಆಗ್ಯವ್ರಂತೆ, ಎರಡನೇ ಹೆಂಡತಿ ಮತ್ತೆ ಅವ್ರ ಮಕ್ಕಳು ಮಂತಕ್ ಬಂದಿದ್ರು ಎದ್ದಾಗ. ಹಾ, ಅದಕ್ಕೆ ಅಮ್ಮವರು ಆ ವಿಷಯ ಕೇಳಿ ಅಳ್ತಾ ಇದ್ದಾರೆ ಕಣ್ಣೀರ್ ಸುರಿಸ್ಕೊಂಡು. ಹಾ, ಏನು ಹೇಳ್ತಾ ಇದೀಯ ಗುಲಾಬಿ? ನಮ್ ಸಿದ್ಧ ಇನ್ನೊಬ್ಬಳು ಮದ್ವೆ ಆಗಿ ಇನ್ನ ಮಕ್ಕಳು ಇದಾರ ಅವನಿಗೆ? ಹ್ಮ್, ಇಬ್ರು ಮಕ್ಕಳು, ಒಂದ್ ಹೆಣ್ಣು ಒಂದು ಹೆಣ್ಣು ಗಂಡು ಹುಡುಗ. ಹಾ, ಬಂದಿದ್ರು ಮಂತಕ್ಕೆ. ಅವರು ಸಾವ್ಕಾರ ಸಿದ್ದಪ್ಪ ಅವ್ರ ಹೆಂಡತಿ ಅಂತೆ. ಅವರೇ ಸಾವ್ಕಾರರು ಬಂದಿದ್ರು, ಅವರೇ ಹೇಳಿರಂತೆ ಅಲ್ಲಿ. ಹಾ, ಹಳ್ಳಿ ಕಟ್ಟೆದಾಗೆ ಕುಕ್ಕೊಂಡಿದ್ರಂತೆ. ಅಮ್ಮೋರು ಅಲ್ಲಿಗೆ ಹೋಗಿದ್ರು. ಅವಾಗ ಎಲ್ಲ ಅವರಿಬ್ರು ಮಾತಾಡೋದ್ ಕೇಳಿಸ್ಕೊಂಡು ಬಂದು ಹಿಂಗೆ ಅಳ್ತಾ ಕುಕ್ಕೊಂಡಿದ್ದಾರೆ. ಹಾ, ಅರ್ಥ ಆಯ್ತಾ? ಹ್ಞೂ, ಆಯ್ತು ಆಯ್ತು ಕಣಿ. ಹಾ, ದೂರ ನಿಂತ್ಕ, ಉಗುಳೆಲ್ಲ ಮಕ್ಕೆ ಸಿಡಿಯುತ್ತೆ, ಹತ್ರಕ್ ಬರ್ತಾಳೆ. ಆ ಕಿವೆ ಕೇಳಿಸಲ್ಲ ಅಂತೇಳಿ ಹತ್ರಕ್ ಬಂದು ಹೇಳಿದ್ರೆ ಉಗುಳು ಸಿಡಿಯುತ್ತಂತೆ. ಅಯ್ಯೋ ದೇವ್ರೇ, ಕಾಳಿ, ಎಂತ ಕೆಲಸ ಮಾಡ್ಬಿಟ್ಟೆ ಅವನೇ ನಿನ್ ಗಂಡ? ಆ ಅಲ್ಲ, ನಿನ್ಗಾದ್ರೂ ಅನುಮಾನ ಬರ್ಲಿಲ್ವೇನಿ? ಇಂಥ ಕೆಲಸ ಮಾಡಿರ್ಬೋದು, ಇನ್ನೊಂದ್ ಸಂಸಾರ ಶುರು ಮಾಡಿರ್ಬೋದು ಅವನು, ಎಲ್ಲ ಯಾವ್ದ ಊರಾಗೆ ಅಂತಾನ. ಹಾ, ನನಗೇನ ಗೊತ್ತಾಗಿದೆ? ಹಾ, ಅಲ್ಲೇನೆ ಪರ್ಕೆ ತಕೊಂಡು ಒಯ್ಕೊಂಡ್ ಕರ್ಕ ಬತ್ತಿದ್ದೆ ನನ್ನ ಮಗನ್ನ. ಹಾ, ಈಗ ಅಳ್ತಾ ಕುಕ್ಕೊಂಡಿದ್ಯಲ್ಲ, ನಾನು ಹೇಳ್ತಿದ್ದೆ ಅವನ ಬಗ್ಗೆ ಒಂದಿಟ್ಟು ಹುಷಾರಾಗಿರು, ಅವ್ರ ಅಪ್ಪ ಏನು ಹಂಗೇನೆ, ಅವನು ಅಂತಾನೇನೆ ಸೀರಿಯಸ್ ಆಗಿ ಹಿಡ್ಕೊಂಡು ವಾಟ್ ಬಿಡ್ತಾರೆ ಯಾವ್ದ ಏನ್ ಸಿಕ್ಕಿರಿ ಅಂತಾನ. ಹಾ, ನನ್ನ ಮಾತು ಕೇಳ್ತಿರ್ಲಿಲ್ಲ ನೀನು. ಹಾ, ನಾನೇನೋ ನೀನ್ ಬೈತಾ ಇದೀನಿ ಅಮ್ಮಂಗೆ ನನ್ನೇ ಬೈದು ಸುಮ್ಮನಿರಿಸ್ತಿದ್ದೆ. ಈಗ ನೋಡು ಎಂತ ಕೆಲಸ ಆಗೈತಿ. ಹಾ ಅತ್ತೆ, ನನಗೇನ್ ಗೊತ್ತತ್ತೆ ಹಿಂಗಾಗಿರುತ್ತೆ ಅಂತನ. ನೀನ್ ಸುಮ್ನೆ ಕಿವಿ ಕೇಳ್ತಲ್ಲ, ಏನೋ ಕೇಳಿಸ್ಕೊಂಡು ಇನ್ನೇನೋ ಹೇಳ್ತೀಯೇನೋ ಅಂದ್ಕೊಂಡು ನೀನ್ ಬೈದ್ ಸುಮ್ನಿರಿಸ್ತಿದ್ದೆ. ಅಲ್ಲ, ಈಗ ಏನ್ ಪ್ರಯೋಜನ ಹೇಳು? ನಾನು ಹೇಳ್ದಾಗ್ಲೇ ಎಚ್ಚೆತ್ಕೊಂಡೋಗಿದ್ರೆ ಎಚ್ಚೆತ್ಕೊಂಡಿದ್ರೆ ಅವಾಗ ಹೊಸ್ದಾಗ್ ಮದ್ವೆ ಆಗಿ ಬಂದಿದ್ದಲ್ಲ ಅವಾಗ್ಲೇನೆ. ಹಾ, ಹಿಂಗ್ ಇಂಥ ಪರಿಸ್ಥಿತಿ ಗೊತ್ತಿರ್ಲಿಲ್ಲ. ಇವತ್ತು ನೀನು ಕಣ್ಣೀರ್ ಸುರ್ಸ ಅಂತ ಪರಿಸ್ಥಿತಿ ಗೊತ್ತಿರ್ಲಿಲ್ಲ. ಹಾ, ನನ್ ಮಾತು ಕೇಳ್ತಿರ್ಲಿಲ್ಲ ನೀನು. ಅವ್ರಪ್ಪ ಇನ್ನು ಹಂಗೇನಿ. ಹಾ, ಯಾವ್ದನ ಹೆಣ್ಣಿನ ವಾಸನೆ ಸಿಕ್ಕಿರ್ ಸಾಕು ಹಿಡ್ಕೊಂಡು ಆಟ್ ಬಿಡೋಣ. ನಾನಾಗತ್ಕೆ ಆ ಯಪ್ಪನ ಇದ್ ಮಾಡಿದ್ದೆ, ಎಲ್ಗೂ ಹೋಗ್ದಂಗೆ ಇನ್ನೊಂದ್ ಸಂಸಾರನ ಆ ಮಾಡ್ಕೊಂಬಂಗ್ ನೋಡ್ಕೊಂಡಿದ್ದೆ ನಾನು. ಅದಕ್ಕೆ ಮತ್ತೀಗ ನಾ ಇವ ಆ ಯಪ್ಪನ ಮಗನು ಅಂತಾನೇನೆ ಇನ್ನೊಂದ್ ಸಂಸಾರ ಶುರು ಮಾಡ್ಗಿಡೇನು ನೋಡ್ಕೇಳಮ್ಮ ನೀನು ಅಂತ ಹೇಳಿ ಗಿಣಿಗೆ ಹೇಳ್ದಂಗೆ ಪಾಠ ಹೇಳ್ತಿದ್ದೆ. ನೀನು ನನ್ನ ಮಾತು ಕೇಳ್ತಿರ್ಲಿಲ್ಲ. ಹಾ, ನಾನೇನೋ ನೀನು ಬೈತೀನಿ ಅಂತ ಅಮ್ಮಂಗೆ ಸುಮ್ಮನೆ ಆಗ್ತಿದ್ದೆ. ಹಾ, ನನ್ನ ಮಾತಿಗೆ ಕಿವೆ ಕೊಡ್ದಂಗೆ. ಈಗ ನೋಡು, ಇಲ್ಲಿ ಇಷ್ಟು ದಿನದಾಗೆ ಅಮ್ಮೋರು ಈ ತಿಮ್ಮಜ್ಜಿನ ಅತ್ತೆ ಅಂತ ಕರೆದಿದ್ದು ಇದೇ ಮೊದ್ಲು ಅನ್ಸುತ್ತೆ ನಾನ್ ನೋಡ್ದಂಗೆ. ಹಾ, ಹ್ಞೂ ಗುಲಾಬಿ, ನಾನು ಎಂದೂನು ತಿಮ್ಮಜ್ಜಿನ ನಮ್ಮ ಅತ್ತೆ ಅತ್ತೆ ಅಂತ ಕರೆದಿದ್ದ ನಾನು ನೋಡೇ ಇರ್ಲಿಲ್ಲ. ಹಾ, ಕಿವುಡು ಮುದ್ಕಿ ಕಿವುಡು ಮುದ್ಕಿ ಅಂತ ಅಂಬರು. ಇವಾಗ ನೋಡು, ಅವ್ರೇನೆ ತಪ್ಕೊಂಡು ಅಳ್ತಾ ಇದಾರೆ ಅತ್ತೆ ಅತ್ತೆ ಅಂತಾನೆ. ಅದಕ್ಕೆ ಮತ್ತೀಗ ಹೇಳೋದು, ಕಾಲು ಹಿಂಗೆ ಇರಲ್ಲ, ಮ್ಯಾಗಿಲ್ದಾರು ಕೆಳಕ್ ಬರ್ತಾರೆ, ಕೆಳಗಿದ್ದಾರು ಮ್ಯಾಕ್ ಹೋಗ್ತಾರೆ ಅಂತಾನೆ. ಹ್ಮ್, ಕಿವುಡಜ್ಜಿ ಕಿವೆ ಕೇಳಿಸ್ತಲೇನೆ ಸರ್ ಬಂದಂಗ್ ಬೈತೈತೆ ಎಂಬುದು ಒಂದ್ ಬಿಟ್ರೆ ಒಳ್ಳೆ ಮನ್ಸೈತೆ ಅದಕ್ಕೆ. ಹಾ, ಸೊಸೆ ಎಂಬ ಪ್ರೀತಿನೂ ಐತೆ. ಆದ್ರೂನು ಏನೋ ಒಟ್ನಲ್ಲಿ ಬೈಬೇಕು ಅಂತ ಹೇಳಿ ಬೈತಿರುತ್ತೆ ಯಾವಾಗ್ಲೂನು, ಏನು ಕೇಳಿಸ್ಕೊಂಬಲ್ಲ. ಹಾ, ಪಾಪ ಸೊಸೆ ಹೇಳ್ತಾ ಇದ್ದಾಳೆ ಅಂತನ, ಪಾಪ ಅದು ನೋಡು ಹೆಂಗೆ ಅಯ್ಯೋ ಅಂತೈತೆ. ಸಮಾಧಾನ ಮಾಡ್ಕೊಳ್ಳೆ ಕಾಳಿ, ಇನ್ನೇನ್ ಮಾಡಕ್ಕಾಗುತ್ತೆ, ಆಗಿದ್ದಾಗೋತು, ಬರ್ಲಿ ಅನ್ಸಿದ್ದ. ಹಾ, ಐತೆ ಅವನಿಗೆ.
ಅತ್ತೆ ಇನ್ನೇನ್ ಮಾಡಕ್ಕಾಗುತ್ತೆ ಅತ್ತೆ, ಇಷ್ಟೆಲ್ಲ ಆದ್ಮೇಲೆ ಎಲ್ಲ ಮುಗ್ದೋಯ್ತು. ಹಾ, ಇನ್ನೇನು ಇಲ್ಲ, ಇನ್ನೇನು ಉಳ್ದಿಲ್ಲ ನಮಗೆ ಬಾಕಿ. ಏ ಗುಲಾಬಿ, ಎಲ್ಲೇ ಅವನು? ಸಿದ್ಧ ಎಲ್ಗೋದ್ನಿ? ಹೋಗಿ ಕರ್ಕೊಂಬರಗೆ. ಎಲ್ಲಿದ್ರು ಬರ್ಬೇಕಂತೆ ನಿಮ್ಮ ಅಮ್ಮ ಕರಿತೈತಿ ಅಂತ ಹೇಳಿ ಎಳ್ಕೊಂಬರಾಗ ಹೇಳ್ತೀನಿ. ಹಾ ಹೋಗು. ಹ್ಞೂ ಸರಿ, ಕರ್ಕೊಬತ್ತೀನಿ ಇರು ಅಜ್ಜಿ. ಏ ಮಲ್ಲಿ, ಹೋಗ್ ಒಂದ್ ಲೋಟ ನೀರ್ ತಂದ್ಕೊಡು ಕಾಳಿಗೆ ಕುಡಿಲಿ. ಹಾ ಹೊತ್ತು ಹೊತ್ತು ಕಣ್ಣೆಲ್ಲ ನೋಡು ಕೆಂಪಗಾಗಿದಾವೆ. ಹೋಗ್ ಒಂದ್ ಲೋಟ ನೀರ್ ತುಂಬ್ಕೆ ಬರಕ್ ಹೋಗಿ. ಸರಿ ಅಜ್ಜಿ ಆಯ್ತು, ತತ್ತಿ ನೀರ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.